ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಪ್ರೀತಿ ತೋರಿ ನೀನು ನಗಲು ಮರೆವುದೆಲ್ಲ ವೇದನೆ. ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಪ್ರೀತಿ ತೋರಿ ನೀನು ನಗಲು ಮರೆವುದೆಲ್ಲ ವೇದನೆ. ಮುದ್ದು ಮುದ್ದು ಮಾತಿನಲ್ಲಿ ಎಲ್ಲರನ್ನೂ ಸೆಳೆಯುವೆ, ಶುದ್ಧವಾದ ಮನಸ್ಸು ಹೊಂದಿ ನಗುತ ನಗಿಸಿ ಆಡುವೆ. ಮುದ್ದು ಮುದ್ದು ಮಾತಿನಲ್ಲಿ ಎಲ್ಲರನ್ನೂ ಸೆಳೆಯುವೆ, ಶುದ್ಧವಾದ ಮನಸ್ಸು ಹೊಂದಿ ನಗುತ ನಗಿಸಿ ಆಡುವೆ. ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಪ್ರೀತಿ ತೋರಿ ನೀನು ನಗಲು ಮರೆವುದೆಲ್ಲ ವೇದನೆ. ನಿನ್ನ ಜೊತೆಗೆ ಆಟ ಚಂದ ಸ್ಪರ್ಶದಲ್ಲಿ ಸುಖವಿದೆ, ಚಿನ್ನ ನೀನು ಮನೆಗೆ ದೀಪ ನಿನ್ನ ಸನಿಹ ಹಿತವಿದೆ. ನಿನ್ನ ಜೊತೆಗೆ ಆಟ ಚಂದ ಸ್ಪರ್ಶದಲ್ಲಿ ಸುಖವಿದೆ, ಚಿನ್ನ ನೀನು ಮನೆಗೆ ದೀಪ ನಿನ್ನ ಸನಿಹ ಹಿತವಿದೆ. ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಪ್ರೀತಿ ತೋರಿ ನೀನು ನಗಲು ಮರೆವುದೆಲ್ಲ ವೇದನೆ. ಕೆಟ್ಟದೇನು ತಿಳಿಯದಿರುವ ನಿನ್ನ ಮನಸ್ಸು ಮುಗ್ಧವು, ಪುಟ್ಟ ಕಂದ ನನ್ನ ರನ್ನ ನೀನೆ ನನಗೆ ಜೀವವೋ. ಕೆಟ್ಟದೇನೋ ತಿಳಿಯದಿರುವ ನಿನ್ನ ಮನಸ್ಸು ಮುಗ್ಧವು, ಪುಟ್ಟ ಕಂದ ನನ್ನ ರನ್ನ ನೀನೆ ನನಗೆ ಜೀವವೋ. ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಪ್ರೀತಿ ತೋರಿ ನೀನು ನಗಲು ಮರೆವುದೆಲ್ಲ ವೇದನೆ. ತಾತ ಎಂದು ನೀನು ಕರೆಯೇ ಎನಿತು ಪುಳಗ ಮನದಲ್ಲಿ, ಸೋತೆ ನಿನಗೆ ಮುದ್ದು ಮಗುವೆ ಹರುಷ ತಂದೆ ಬದುಕಲಿ. ತಾತ ಎಂದು ನೀನು ಕರೆಯೇ ಎನಿತು ಪುಳಗ ಮನದಲ್ಲಿ, ಸೋತೆ ನಿನಗೆ ಮುದ್ದು ಮಗುವೆ ಹರುಷ ತಂದೆ ಬದುಕಲಿ. ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಪ್ರೀತಿ ತೋರಿ ನೀನು ನಗಲು ಮರೆವುದೆಲ್ಲ ವೇದನೆ. ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ, ಸ್ವಾತಿ ಮಳೆಯ ಮುತ್ತು ನೀನು ನನ್ನ ಮುದ್ದು ಕಂದನೆ.